ಒಂದು ಜ್ಞಾಪಕ ಮಾಡಿಕೊಳ್ಳೋಣ, ನಾವು ನಮ್ಮ ಕಷ್ಟಗಳ ಮುಂದೆ ಎದುರಾಗಿ ನಿಂತ್ಕೊಳ್ಬೇಕು. ಕಷ್ಟಗಳು ಬಹಳ ಅಲ್ಪ ರೀ. ಯಾಕೆ? ಕಷ್ಟಗಳನ್ನ ದಾಟಿದ ದೇವರು ದೊಡ್ಡವನು, ಆತನ ಮಕ್ಕಳಾದ ನಾವು ಕೂಡ ದೊಡ್ಡವರಾಗಿರ್ತೀವಿ. ಅನೇಕ ರೀತಿಯ ಕಷ್ಟಗಳು ನಮಗೆ ಬರ್ಬೋದು. ಜ್ಞಾಪಕ ಮಾಡಿಕೊಳ್ಳ್ರಿ, ಶದ್ರಕ್ ಮೆಷಕ್ ಅಬೇದ್ನೆಗೋ ಆ ಒಂದು ಉರಿಯುವ ಬೆಂಕಿಯಲ್ಲಿ ಹಾಕಲ್ಪಡುವಾಗ ಏಳರಷ್ಟು ಹೆಚ್ಚಿಸ್ತ ಹೆಚ್ಚಿತ್ತಂತೆ ಆ ಒಂದು ಫ್ಯೂರಿ ಫರ್ನೆಸ್, ಆ ಒಂದು ಬೆಂಕಿ. ಆದಾಗಲೂ ಕೂಡ ಅವ್ರು ಹೇಳುವಂಥದ್ದು, ನಿನ್ನ ಕೈಯಿಂದ ನಮ್ಮ ದೇವರು ಹೇಗೋ ರಕ್ಷಿಸುವನು ಎಂಬುದಾಗಿ ಅವ್ರು ಹೇಳ್ತಾರೆ ನೋಡ್ರಿ. ನಾವು ಯಾರಾದ್ರೂ ಕಷ್ಟಗಳ ಕೈಯಲ್ಲಿ ಬಿದ್ದಾಗ, ಸಮಸ್ಯೆಗಳ ಕೈಯಲ್ಲಿ ಬಿದ್ದಾಗ, ಶತ್ರುಗಳ ಕೈಯಲ್ಲಿ ನಾವು ಬೀಳಕ್ಕೆ ಹೋಗ್ತಾ ಇರುವ ಸಂದರ್ಭದಲ್ಲಿ ನಮ್ಮ ದೇವರು ಸುಮ್ಮನೆ ನೋಡ್ತಾ ಇರುವುದಿಲ್ಲ ರೀ. ಅದರ ಹಿಂದೆ ದೇವರೊಂದು ಮಾರ್ಗವನ್ನು ಏರ್ಪಾಟು ಮಾಡ್ತಾರೆ ತಪ್ಪಿಸಿಕೊಳ್ಳೋದಕ್ಕೆ. ಆ ದುಷ್ಟ ಅನ್ಕೊಳ್ಬಹುದು, ಇವ್ರ ಕೆಲಸ ಮುಗೀತೋ, ನಾನೇ ಗೆದ್ದೆ ಅಂತ ಅನ್ಕೊಳ್ತಿರ್ತಾನೆ. ದೇವರು ದುಷ್ಟನನ್ನ ಗೆಲ್ಲುವುದಕ್ಕೆ ಬಿಡೋದಿಲ್ಲ. ಮೊದಲಿಂದಲೂ ಕೂಡ ಅವನು ಗೆಲ್ಲಲಿಕ್ಕೆ ಅವಕಾಶನೇ ಇಲ್ಲ ಅವನಿಗೆ. ಅವನ ಆಸೆ ಈಡೇರಿಲ್ಲ. ಇವತ್ತು ದೇವರೆದುರಾಗಿ ನಿಂತ್ಕೊಳ್ಳಕ್ ಆಗಿಲ್ಲ ಅವನಿಗೆ. ಅದೇ ಸತ್ಯ. ಹಾಗೆ ದೇವರ ಮಕ್ಕಳಾದ ನಮ್ಮೆದುರಿಗೂ ಕೂಡ ಅವನಿಗೆ ನಿಂತ್ಕೊಳ್ಳಕ್ ಆಗೋದಿಲ್ಲ. ಯಾಕೆ? ಯಾಕಂದ್ರೆ ನಾವು ನಮ್ಮ ಸಮಸ್ಯೆಗಳಿಗಿಂತ ದೊಡ್ಡವರಾಗಿ ಕಾಣ್ತೀವಿ ದೇವರಲ್ಲಿ. ದೇವರಲ್ಲಿ ಯಾರೆಲ್ಲ ಇರ್ತೀವೋ ನಾವು ಪ್ರಾರ್ಥನೆಯಿಂದ ಸಾಗುವಂತರಾಗಿರೋಣ. ನಮ್ಮ ದೇವರು ಬಿಡಿಸ್ತಾನೆ, ನಮ್ಮ ದೇವರು ರಕ್ಷಿಸ್ತಾನೆ. ನಾವು ಸಮಸ್ಯೆಗಳು ಎದುರಿಸಿ ನಿಲ್ಲೋಣ. ಕಾನ್ಫಿಡೆನ್ಸ್ ದೇವರೇ, ನಂಬಿಕೆ ದೇವರೇ, ಪ್ರಾರ್ಥನೆಗೊಂದು ಜಯ ದೇವರೇ. ಆತನ ದಾರಿ ನಮಗೆ ಖಂಡಿತವಾಗಿ ನಿಶ್ಚಯವಾಗಿ ಇಟ್ಟಿದ್ದಾನೆ.